ಮಿಷಿನ್ ರನ್ನಿಂಗಲ್ಲಿದ್ದಾಗ ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ. ಇದು ಫಿಲ್ ಆದ್ಮೇಲಿಂದ ಈ ಕಡೆ ಬಂದು ಇಲ್ಲಿ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ. ಏರು ಒಳಗಡೆ ಹೋಗಲ್ಲ. ನಾವು ಓಪನ್ ಮಾಡಿದ ತಕ್ಷಣ ನಾವು ಯೂಸ್ ಮಾಡ್ಕೊಂಬರ್ತೀವಿ. ಒಂದು ದಿನಕ್ಕೆ ಒಂದು ಹಸುಗೆ 12.5 ಕೆಜಿ, ಪರ್ ಡೇಗೆ 25 ಕೆಜಿ. ರಾಜಸ್ಥಾನದಿಂದ ಜಾಸ್ತಿ ತಂದಿರೋದು. ಈ ಹಸು ಕರು ಹಾಕಿದೆ. ಇದು ಪರ್ ಟೈಮ್ 10 ಲೀಟರ್ಸ್ ಕೊಡ್ತಾ ಇದೆ ಈಗ. ನಮಸ್ಕಾರ, ನನ್ನ ಹೆಸರು ಸುಧೀಶ್ ಅಂತ. ಚಾಮರಾಜನಗರ ಜಿಲ್ಲೆ gundalpet taluk Yeriyur ಗ್ರಾಮದಲ್ಲಿ ನಮ್ಮ ಜಮೀನಿದೆ. ನಮ್ಮದು ಮೇನಾಗಿ ಡೈರಿ ಫಾರ್ಮಿಂಗ್ ಮಾಡ್ತೀವಿ. ಒಂದು 24 ಹಸು ಇದೆ. ನಮಗೆ ಸ್ವಂತಕ್ಕೆ silage ಬೇಕಾಗಿತ್ತು. ವಿಧಾತ ಅವ್ರದ್ದು 8D machine ತರಿಸಿದ್ವಿ ನಾವು. ಸರ್, ಇದು ಟ್ರ್ಯಾಕ್ಟರ್ ಅಟ್ಯಾಚ್ಡ್. ಇದರಲ್ಲಿ ಆಟೋ ಮತ್ತು ಮ್ಯಾನ್ಯಲ್ ಎರಡೂ ಇದೆ. ನಾವು ಆಟೋದಲ್ಲಿ ಇದು ಮಾಡ್ಕೋತೀವಿ. ಮೆಷಿನ್ ರನ್ನಿಂಗಲ್ಲಿದ್ದಾಗ ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ. ಇದು ಫಿಲ್ ಆದ್ಮೇಲಿಂದ ಈ ಕಡೆ ಬಂದು ಇಲ್ಲಿ ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗುತ್ತೆ. ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗಿ ಏರೆಲ್ಲ ಔಟ್ ಆಗುತ್ತೆ. ಮತ್ತೆ ಇಲ್ಲಿ ರೊಟೇಟ್ ಮಾಡಿದಾಗ ಈ ಡ್ರಮ್ಮಲ್ಲಿ ಜೋಳ ತುಂಬಿರೋದು ಈ ಡ್ರಮ್ಮಲ್ಲಿ ಬಂದು ನಾವು ಈ ಥರ ಹೊರಗಡೆ ತೆಗಿತೀವಿ. ಮತ್ತೆ ಹೊಸ ಬ್ಯಾಗ್ ಇಲ್ಲಿ ಹಾಕ್ತೀವಿ. ರಿಸಲ್ಟು ತುಂಬ ಚೆನ್ನಾಗಿದೆ, ಡಿಗ್ರಿ ಚೆನ್ನಾಗಿ ಬರುತ್ತೆ. ಆಮೇಲಿಂದ ಹಸುನು ತುಂಬ ಇಷ್ಟಪಟ್ಟು ತಿನ್ನುತ್ತೆ. ಆಮೇಲೆ ಇದು ಬ್ಯಾಗ್ ಮಾಡಿ ಇಟ್ಟರೆ ನಾವು 45 ಡೇಸ್ಗೆ silage ರೆಡಿ ಇರುತ್ತೆ. ಮತ್ತು ಒಂದು ವರ್ಷದ ತನಕನೂ ಇದನ್ನು ನಾವು ಸೇಫಾಗಿ ಇಡ್ಬೋದು. ಯಾವಾಗ ಬೇಕಾದ್ರೂ ಓಪನ್ ಮಾಡಿ ಅದನ್ನು ಹಸುಗಳಿಗೆ ಕೊಡ್ಬೋದು. ಒಂದು ದಿನಕ್ಕೆ ಒಂದು ಹಸುಗೆ ನಾವು 25 ಕೆಜಿ ಕೊಡ್ತೀವಿ. ಕೆಲವು ಹಸುಗಳು ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ, ಅದಕ್ಕೆ ಇನ್ನೊಂದು 5 ಕೆಜಿ ಜಾಸ್ತಿ ಕೊಡ್ತೀವಿ. ನಾವು ಎರಡು ಪಾರ್ಟಲ್ಲಿ ಕೊಡ್ತೀವಿ. ಅರ್ಧ ಬೆಳಗ್ಗೆ ಹೊತ್ತು ಕೊಡ್ತೀವಿ, ಅರ್ಧ ಸಂಜೆ ಹೊತ್ತು ಕೊಡ್ತೀವಿ, ಮಿಲ್ಕಿಂಗ್ ಟೈಮಲ್ಲಿ ಕೊಡ್ತೀವಿ. ಒಂದು ಹಸುಗೆ 12.5 ಕೆಜಿ, ಪರ್ ಡೇಗೆ 25 ಕೆಜಿ. ಹಾಲಿನ ಇಳುವರಿ ಇಂಪ್ರೂವ್ ಆಗುತ್ತೆ. ಮತ್ತು ಅದಕ್ಕೆ ಡೈಜೆಷನ್ ತುಂಬ ಚೆನ್ನಾಗಿ ಆಗ್ತಾ ಇದೆ ಇವಾಗ. ನಮ್ಮದು ಹಳೆ ಮಿಷಿನ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಡೈಜೆಷನ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಜೋಳದ ಕಾಳು ಬರುತ್ತಲ್ಲ, ಆ ಕಾಳು ಹಸುವಿನಲ್ಲಿ ಅಂದರೆ ನಾವು ತೊಪ್ಪೆನಲ್ಲಿ ನೋಡ್ಬೋದು, ಪೂರ್ತಿ ಕಂಪ್ಲೀಟಾಗಿ ಡೈಜೆಸ್ಟ್ ಆಗಿ ಹಾಲಿನ ಇಳುವರಿ ಜಾಸ್ತಿ ಆಗಿದೆ. ಮತ್ತು ಡಿಗ್ರಿ ಬರ್ತಾ ಇದೆ. ಸರ್, ಇವಾಗ ನಾವು ಜೋಳನ ಸರಗೂರು HD ಕೋಟೆಯಿಂದ ತರಿಸ್ತಾ ಇದ್ದೀವಿ. ಅಲ್ಲಿಂದ ಬಂದು ಲೋಡ್ ಬರುತ್ತೆ, ಲಾರಿನಲ್ಲಿ ಲೋಡ್ ಬರುತ್ತೆ. ಈ ಮಿಷಿನಲ್ಲಿ 13 mm ಮತ್ತು 5 mm ಎರಡು ಟೈಪ್ ಕಟ್ ಆಗುತ್ತೆ. ನಮ್ಗೆ ಅವಶ್ಯಕತೆ ಇರೋದು 5 mm ಹಸುಗಳು ಕೊಡೋದಕ್ಕೆ, 13 mm ಅವಶ್ಯಕತೆ ಇಲ್ಲ. ಸರ್, ಈ ಮಿಷಿನಲ್ಲಿ ಒಂದು ಗಂಟೆಗೆ 2 ಟನ್ನಷ್ಟು ಜೋಳನ ನುಚ್ಚು ಮಾಡ್ಬೋದು. ಒಂದು 50 ಕೆಜಿ ಲೆಕ್ಕ ಹಾಕಿದ್ರೆ ಒಂದು ಬ್ಯಾಗಿಗೆ 40ರಿಂದ 50 ಬ್ಯಾಗ್ ಆಗುತ್ತೆ. 5 ಇಯರ್ಸಿಂದ ಡೈರಿ ಫಾರ್ಮಿಂಗ್ ಇರೋದು. ಮೈಸೂರಲ್ಲಿ ನಮಗೆ ಜೋಳದ ಅವೈಲಬಿಲಿಟಿ ಇರಲಿಲ್ಲ. ಅಂದರೆ ನಮ್ಮ ಈ ಅವೈಲಬಲ್ ಲ್ಯಾಂಡಲ್ಲಿ ನಾವು ಸೂಪರ್ ನೇಪಿಯರ್ ಅಂತ ಅಂದ್ಬಿಟ್ಟು ಅದನ್ನು ಬೆಳೆಸ್ತಾ ಇದ್ವಿ. ಅದಕ್ಕಿಂತ ನಮ್ಮ ಹಸುನಲ್ಲಿ ಈಲ್ಡ್ ಜಾಸ್ತಿ ಆಗುತ್ತೆ. ಈ ಜೋಳದ ಕಡ್ಡಿ ಕೊಟ್ಟರೆ ಈಲ್ಡ್ ಜಾಸ್ತಿ ಬರುತ್ತೆ. ಅದನ್ನು ಹಸಿ ಮೇವೆ ಕೊಡ್ತಾ ಇದ್ದದ್ದು. ಆದರೆ ಜೋಳಕ್ಕೂ ಅದಕ್ಕೂ ಕಂಪ್ಲೀಟಲ್ಲಿ ಒಂದು 10% ಜಾಸ್ತಿ ಬರುತ್ತೆ, ಒಂದು 10 to 25%.
ಸೈಲೇಜ್ನ ಈ ಬ್ಯಾಗ್ನಲ್ಲಿ ಸ್ಟೋರೇಜ್ ಮಾಡ್ತೀರಲ್ಲ ಸರ್, ಸ್ಟೋರೇಜ್ ಮಾಡೋದ್ರಿಂದ ಆಗೋ ಬೆನಿಫಿಟ್ಸ್ ಏನು?
ಇದು ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗಿ ಬರೋದ್ರಿಂದ ಏರೆಲ್ಲ ಔಟ್ ಆಗೋಗುತ್ತೆ. ಏರ್ ಔಟ್ ಆದಮೇಲೆ ಇದು ನಾವು ಈ ಥರ ಟ್ಯಾಗ್ ಮಾಡ್ತೀವಿ, ಏರು ಒಳಗಡೆ ಹೋಗಲ್ಲ. ನಾವು ಓಪನ್ ಮಾಡಿದ ತಕ್ಷಣ ನಾವು ಯೂಸ್ ಮಾಡ್ಕೊಂಬರ್ತೀವಿ. ಡೈಲಿ ನಮ್ಮದು ಕನ್ಸಂಪ್ಷನ್ನು 10 to 12 bags ಇದೆ ಇಲ್ಲಿ ನಮ್ಮ ಫಾರಮಲ್ಲಿ. ಓಪನ್ ಮಾಡಿದ್ಮೇಲೆ ನಾವು ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಏರು ಬ್ಯಾಗ್ ಒಳಗಡೆ ಹೊಟ್ಟೋದ್ರೆ ಸೈಲೇಜು ಹಾಳಾಗೋಗುತ್ತೆ. ಅದರಿಂದ ನಾವು ಏರ್ ಟೈಟ್ ಮಾಡಿ, ಟ್ಯಾಗ್ ಮಾಡಿ, ಏರ್ ಟೈಟ್ ಮಾಡಿ ಇಟ್ಟಿರ್ತೀವಿ.
ಸೊ ಈಗ ರೈತರೇನೋ ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ರಿಟರ್ನ್ ನಿಮಗೆ ಬ್ಯಾಗ್ ಕೊಟ್ರೆ ನೀವು ತಗೊಳ್ತೀರಾ?
ಸರ್, ಇವಾಗ ಇದು ಬ್ಯಾಗಿಗೆ ನಮಗೆ 45 ರುಪೀಸ್ ಬೀಳ್ತಾ ಇದೆ ಒಂದು ಪರ್ ಬ್ಯಾಗು. ಇಲ್ಲಿ ಲೋಕಲ್ ಸೇಲ್ಸು ಮಾಡ್ತಾ ಇದೀವಿ. ಅವರು ಬ್ಯಾಗ್ ತೊಗೊಂಡು ಹೋಗಿ ಮತ್ತೆ ಖಾಲಿ ಬ್ಯಾಗ್ನ ರಿಟರ್ನ್ ಮಾಡ್ತಾರೆ. ನಾವು 4 ಸತಿ ಯೂಸ್ ಮಾಡ್ಬೋದು ಇದು ಒಂದು ಬ್ಯಾಗ್. ಪರ್ ಕೆಜಿ ನಾವು 7 ರುಪೀಸ್ ಮಾರ್ತಾ ಇದೀವಿ ಇಲ್ಲಿ. ಈಗ ನಮ್ಮದು ಮೈಸೂರು ಫಾರ್ಮಲ್ಲಿ ಸೂಪರ್ ನೇಪಿಯರ್ ಯೂಸ್ ಮಾಡ್ತಾ ಇದ್ವಿ. ಅಲ್ಲಿ ಕಂಪ್ಯಾರಿಟಿವ್ಲಿ ಅಲ್ಲಿ ನಾವು ಕೆಲವು ಸತಿ ಜೋಳ ತರಿಸ್ತಾ ಇದ್ವಿ. ಅಲ್ಲಿದ್ದ ಅನಿಮಲ್ಸ್ಗೆ ಕಂಪೇರ್ ಮಾಡಿದಾಗ ನಮಗೆ ಒಂದು ಸೂಪರ್ ನೇಪಿಯರ್ ಹಾಕಿದಾಗ ಒಂದು 40 ಲೀಟ್ರ್ ಹಾಲು ಬರ್ತಾ ಇದೆ. ಜೋಳದ ಕಡ್ಡಿ ಕೊಟ್ಟರೆ 10 ಲೀಟ್ರ್ ಇನ್ಕ್ರೀಸ್ ಆಗೋದು, ಒಂದು 50 ಲೀಟ್ರ್ ಬರೋದು.
ಈ ಹೈಡ್ರಾಲಿಕ್ ಪ್ರೆಸ್ ಆಗೋದ್ರಿಂದ ಒಂದು ಬ್ಯಾಗಲ್ಲಿ ಎಷ್ಟು ಕೆಜಿವರೆಗೂ ಕೆಪಾಸಿಟಿ ಇಡಿಸ್ಬೋದು ಸರ್?
ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಆಗೋದ್ರಿಂದ ಒಂದು ಬ್ಯಾಗಲ್ಲಿ 42 kgಯಿಂದ ಹಿಡಿದು 55, 58, 59 kg ತನಕ ಹಿಡಿಯುತ್ತೆ. ಓಕೆ. ಅದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಜೋಳ ಜಾಸ್ತಿ ಒಣಗಿದ್ರೆ ಒಂದು 58 kg ತನಕನೂ ಹಿಡಿಯುತ್ತೆ. ಬೇರೆ ಬೇರೆ ಫಾರ್ಮ್ಗಳಲ್ಲಿ ವಿಸಿಟ್ ಮಾಡಿ ನಾವು ನೋಡಿದ್ವಿ. ಹಳ್ಳ ತೋಡಿ ಸಿಮೆಂಟ್ ತೊಟ್ಟಿ ಮಾಡಿ ಎಲ್ಲ ಥರನೂ ಮಾಡಿರೋದನ್ನು ನಾವು ನೋಡಿದ್ವಿ. ಬನ್ನೂರು ಸೈಡಲ್ಲೆಲ್ಲ ದೊಡ್ಡ ದೊಡ್ಡ ಗೋಡೌನ್ಗಳು ಮಾಡಿ ಅದನ್ನು ನಿಲ್ಲಿಸ್ಬಿಟ್ಟಿರೋದೆಲ್ಲ ನೋಡಿದ್ವಿ. ಇದು ಲೇಟೆಸ್ಟ್ ಟೆಕ್ನಾಲಜಿ. ಇದನ್ನು ನಮ್ಮ ಇಂಪ್ಯಾಕ್ಟ್ ಮಲ್ಲಿಕಾರ್ಜುನ್ ಅವರು ಫೇಸ್ಬುಕ್ಕಲ್ಲಿ ನೋಡಿದ್ವಿ, ಅವ್ರದ್ದು ಮಿಷಿನ್ ನೋಡಿದ್ವಿ. ಸುಮಾರು ದಿವಸದಿಂದ ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಕಾಂಟ್ಯಾಕ್ಟಲ್ಲಿದ್ವಿ. ಹಿಂಗೆ ದೇವನಹಳ್ಳಿಗೆ ಟ್ರೈನಿಂಗ್ ಕರೆದಿದ್ರು. ಅಲ್ಲಿ ಬಂದು ನೋಡಿದಾಗ ಬ್ರೆಜಿಲಿಂದ ಬಂದು ಟ್ರೈನಿಂಗ್ ಕೊಟ್ಟರು. ಆವಾಗ ತುಂಬ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಿ ನಮಗೆ ಇದು ಮಿಷಿನ್, ಇದೇ ಮಿಷಿನ್ ಹಾಕೋಬೇಕು ನಾವು ಅಂತಂದ್ಬಿಟ್ಟು, ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ ಮತ್ತು ಹೊರಗಡೆ ಕಮರ್ಷಿಯಲ್ ಆಗಿ ಮಾರ್ಬೋದು ಅಂತಂದ್ಬಿಟ್ಟು ಇದನ್ನು ನಾವು ಮಷಿನ್ನ ಪರ್ಚೇಸ್ ಮಾಡಿದ್ವಿ. ಹಸುಗಳೆಲ್ಲ ಮೇನ್ಲಿ ನಮ್ಮದು ರಾಜಸ್ಥಾನದಿಂದ ಜಾಸ್ತಿ ತಂದಿರೋದು ಹಸುಗಳು. ಸಾಹಿವಾಲ್ ಕ್ರಾಸ್ ಅಂತ, ಸಾಹಿವಾಲ್ ಮತ್ತು HF cross. ಇಲ್ಲಿಂದೆಲ್ಲ 10 litres per time.
Per time.
Per time. ಈ ಹಸು ಕರು ಹಾಕಿದೆ, ಇದು ಪರ್ ಟೈಮ್ 10 ಲೀಟರ್ಸ್ ಕೊಡ್ತಾ ಇದೆ ಈಗ. ಇದು ಬಿಟ್ಟರೆ ಪಕ್ಕದಲ್ಲಿ ಒಂದು ಹಸು ಕೂತಿದೆ, ಅದನ್ನು 10 ಲೀಟರ್ಸ್ ಕೊಡ್ತಾ ಇದೆ. ಸೈಲೇಜ್ ಮಾಡಿದ್ಮೇಲೆ ನಮಗೆ SNF improve ಆಗಿದೆ. SNF 7 cross ಆಗ್ತಾ ಇದೆ. ಮತ್ತು ಫ್ಯಾಟು 5.1 ಮೇಲ್ಗಡೆ ಬರ್ತಾ ಇದೆ. ಅದರಿಂದ ಪೇಮೆಂಟೂ ಜಾಸ್ತಿ ಆಗುತ್ತೆ ರೈತರಿಗೆ. ರೈತರು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಹೊರಗಡೆ ಕಮರ್ಷಿಯಲ್ ಆಗಿ ಮಾರ್ತಾ ಇರೋದ್ರಿಂದ ಈ ಪಾಯಿಂಟ್ ಅವರು ನೆನಪಿನಲ್ಲಿ ಇಟ್ಕೊಂಡ್ರೆ ಅವರಿಗೆ ಇನ್ಕಮ್ ಜಾಸ್ತಿ ಆಗುತ್ತೆ.
ಓಕೆ.
ಸೈಲೇಜ್ ಕೊಡೋದು. ಸರ್, ಈ ಹಸುಗಳೆಲ್ಲ ಸ್ವಲ್ಪ ರಾಜಸ್ಥಾನದಿಂದ ತಂದಿದ್ದೀವಿ. ಒಂದು 10 ಹಸುಗಳನ್ನ ನಾನು ರಾಜಸ್ಥಾನದಿಂದ ತಂದೆ. ಸಾಹಿವಾಲ್ ಕ್ರಾಸ್ ಅದು. ಟೈಮು 10 ಲೀಟರ್ಸ್ ಬರುತ್ತೆ ಇದೆಲ್ಲ ಹಸುಗಳು ಕರು ಹಾಕಿದಾಗ. ಮತ್ತು ಇನ್ನು ಕೆಲವು ಹಸುಗಳೆಲ್ಲ ಬನ್ನೂರು ಸೈಡು, ನರಸೀಪುರ ಆ ಕಡೆಯಿಂದ ತಂದು. ಟೋಟಲ್ ನನ್ನ ಹತ್ರ ಈಗ 24 ಹೌಸ್ ಇದೆ. ಓಕೆ, ಕರುಗಳು ಸಾಕ್ತಾ ಇದ್ದೀನಿ. ಸೈಲೇಜ್ ಇರೋದ್ರಿಂದ ನಾವು ಕಡ್ಡಿ ಫೀಡ್ಗಳು ಕೊಡ್ತೀವಿ ಫಸ್ಟ್, ಮಿನರಲ್ ಮಿಕ್ಸರು, ಸ್ವಲ್ಪ ಉಪ್ಪು. ಸರ್, ಬೆಳಗ್ಗೆ ದಿನಚರಿ ನಮ್ಮದು 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 4 ಗಂಟೆಗೆ ಬಂದು ಎಲ್ಲ ಕ್ಲೀನಿಂಗು, ವಾಷಿಂಗು ನಡೆಯುತ್ತೆ. 5 ಗಂಟೆಗೆ ಮಿಷಿನ್ ಹಾಕ್ತೀವಿ, ಮಿಲ್ಕಿಂಗ್ ಮಿಷಿನ್ ಆನ್ ಮಾಡ್ತೀವಿ. 1 to 1.5 hours milking ನಡೆಯುತ್ತೆ. ಮಿಲ್ಕಿಂಗ್ ಎಲ್ಲ ಆದಮೇಲಿಂದ ಮತ್ತೆ ಎಲ್ಲ ಹಸುವಿನ ಮತ್ತೆ ವಾಷಿಂಗ್ ಇರುತ್ತೆ, ಬಾಡಿ ವಾಷಿಂಗು. ಬಾಡಿ ವಾಷಿಂಗ್ ಆದಮೇಲೆ ಅದಕ್ಕಾದ್ರು ಟ್ರೀಟ್ಮೆಂಟ್ ಏನಾದ್ರು ನೆಸೆಸರಿ ಇದ್ದರೆ ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ಮಿಲ್ಕಿಂಗ್ ಟೈಮಲ್ಲೇ ನಾವು ಫೀಡಿಂಗ್ ಎಲ್ಲ ಮುಗಿಸ್ತೀವಿ. ಅದೇ ಟೈಮಲ್ಲಿ ಫೀಡಿಂಗ್ ಮಾಡಿ ಮಿಲ್ಕಿಂಗ್ ಮಾಡ್ತೀವಿ ನಾವು. 2 ಟೈಮ್ಸು ಹಾಂ, ಈವ್ನಿಂಗು ಫೀಡಿಂಗ್ ಮಾಡಿ ಮಿಲ್ಕಿಂಗ್ ಮಾಡ್ತೀವಿ. ಸರ್, ಡೈಲಿ ಒಂದು 160 ಲೀಟರ್ಸ್ ಹಾಲು ಬರ್ತಾ ಇದೆ 2 ಟೈಮ್ಸಿಂದ. ಡೈರಿಗೆ ಸಂಜೆ 7:30, ಬೆಳಗ್ಗೆ 7:30 ಒಳಗೆ ತೊಗೊಂಡೋಗಿ ಹಾಕ್ಬೇಕು.
ಹಾಲಿನಿಂದ ಬೈ ಪ್ರಾಡಕ್ಟ್ ಏನಾದರೂ ಮಾಡ್ತಾ ಇದ್ದೀರಾ?
ಈಗ ಸದ್ಯಕ್ಕೆ ಬೈ ಪ್ರಾಡಕ್ಟ್ ಏನು ಮಾಡ್ತಾ ಇಲ್ಲ. ಮುಂದಕ್ಕೆ ನಮ್ಮದು ಗೋಬರ್ ಗ್ಯಾಸ್ ಸೆಟಪ್ ಆಗುತ್ತೆ. ಅದಾದ್ಮೇಲಿಂದ ನಾವು ಪ್ರಾಡಕ್ಟ್ ಗ್ಯಾಸ್ ಪ್ರೊಡಕ್ಷನ್ ನಮ್ಮದೇ ಆದರೆ ಪ್ರಾಡಕ್ಟ್ ಮಾಡ್ಬೋದು. ಸರ್, ಇನ್ನೂ ಈಗ ಇಲ್ಲಿ ನಾನು ಸೆಟಪ್ ಮಾಡಿ 6 ತಿಂಗಳಾಗಿರೋದ್ರಿಂದ ವರ್ಮಿ ಕಾಂಪೋಸ್ಟ್ ಮಾಡಬೇಕು ಅಂತ ಇದಿದೆ. ವರ್ಮಿ ಕಾಂಪೋಸ್ಟು ಮತ್ತು ಗೋಬರ್ ಗ್ಯಾಸು ಎರಡೂ ಮಾಡ್ಕೋಬೋದು. ವರ್ಮಿ ಕಾಂಪೋಸ್ಟಲ್ಲೂ ಹೊರಗಡೆ ಮಾರೋ ಇದಿದೆ ಫಸ್ಟಿಗೆ. ಮತ್ತು ಲಿಕ್ವಿಡ್ ಫರ್ಟಿಲೈಸರು ಆಗುತ್ತೆ. ಗೋಬರ್ ಗ್ಯಾಸಿಂದ ಬರೋ ಸ್ಲರಿಯಿಂದ ಲಿಕ್ವಿಡ್ ಫರ್ಟಿಲೈಸರ್ ಆಗುತ್ತೆ. ನಮ್ಮ ತೋಟಕ್ಕೆ ಏನು ಯೂಸ್ ಆಗುತ್ತೆ ಅದನ್ನು ಇಟ್ಕೊಂಡು ಮಿಕ್ಕಿದ್ದನ್ನು ಹೊರಗಡೆ ಮಾರೋ ಕಾನ್ಸೆಪ್ಟ್ ಇದೆ.